ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೂ ರಾಹುಲ್ ತೊಣಶಾಳ ಯೂಟ್ಯೂಬ್ ಚಾನಲ್ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೀನಿ ಅಂದ್ರೆ ಹೊಂಟಿದಿ ಹೋಗ ಚಿಲ್ಲರ್ ಹೆಂಗಸ. ಹಾಡಿದವ್ರು ಯಾರಂದ್ರೆ ನಮ್ಮ ಜಾನಪದ ಕಲಾವಿದ, ಜಾನಪದ ಕಿಂಗ್ ಆದಂಥ ನಮ್ಮ ಬಾಳು ಅಣ್ಣ ಬೆಳಗುಂದಿ ಅವರು ಹಾಡಿರೋ ಸಾಂಗ್. ದೇವ್ರು ಇನ್ನೂ ಯಾರ್ಯಾರು ರಾಹುಲ್ ತೊಣಶಾಳ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಹಾಗೆ ಸಪೋರ್ಟ್ ಮಾಡಿಲ್ಲ, ಹೋಗಿ ಪಟಾಪಟ್ ಹೋಗಿ ಸಪೋರ್ಟ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದು ಮರಿಬೇಡ್ರಿ ದೇವ್ರು, ಈ ಸಾಂಗ್ ಹ್ಯಾಂಗಾಗ್ತದೆ ಅಂತೇಳಿ. ಹಾಗೆ ಇನ್ನು ಇನ್ಸ್ಟಾಗ್ರಾಮ್ ಒಳಗೆ ಹೋಗಿ ರಾಹುಲ್ ತೊಣಶಾಳ ಐಡಿ ಯಾರು ಇನ್ನೂ ಫಾಲೋ ಮಾಡಿಲ್ಲ, ಯಾರಿನ್ನ ಕ್ವಶನಲ್ಲಿ ಕೇಳಿಲ್ಲ ಕೇಳಿ, ಯಾವ ಸಾಂಗ್ ಕ್ವಶನ್ ಕೇಳ್ತೀರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮು, ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಆ ಸಾಂಗ್ನು ಮಾಡಮು. ದೇವರು ತಡ ಮಾಡಿದ್ಯಾಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫುಲ್ ಟ್ರೆಂಡಿಂಗ್ ಇರುವ song, ready steady go. Music ultimate, song ultimate. ಅಂಗಳ ಮರ್ಯಾದಿ ಮಂಗಳಾದಿ ನೀನಾದಿ ನೀನಾಗಲಿ ನೀ ಆದಿ ಗಾದಿ ದಾದಿ. ದೇವರು ಭಾಳ ಒಣ್ಣೆ ಹೇಳತ್ತಿರು ಇದೇನಂದ್ರ, ನಾನು ನಿನಗೆ ಪಂಚಪ್ರಾಣಿಟ್ಟು ಪ್ರೀತಿಸಿದ್ನಿ, ಪ್ರೀತಿಸಿದ್ರು ನನಗೆ ಬೇಕು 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 ಬತ್ಲಿ ಬಿಟ್ಟು ಹೋದಿ, ನನಗೆ ನೋಡ್ದು ನೋಡ್ಲಾರ್ದಂಗೆ ಹೋದಿ, ಹಾಗೆ ಮದುವೆ ಆದಿ, ನನಗೆ ಗೊತ್ತಾಗ್ಲಾರ್ದಂಗೆ ಮದುವೆ ಆದಿ, ಮದುವೆ ಆಗಿ ನೀನು ಗಂಡನ ಗಾದಿ ಏರಿದಿ ಅಂತೇಳಿ ಅಣ್ಣ ಹೇಳಕತ್ತ ನೊಂದು. ಮುಂದೆ ಹೇಗ ನೀವೇ ನೋಡಿ ದೇವ್ರು. Ready steady go. ಅಡಿ ಹೋಗ ಚಿಲ್ಲರ ಹೆಂಗಸ, ಯಾಗಿದಿ ನಿನ್ನ ಮನಸ್ಸ, ಹೋಗುತ್ತೆ ಇಲ್ಲ ನಿನ್ನ ಮನಸ್ಸ, ಗೌರಿ ಕನಸ, ನೋಡತೀನಿ ಹೋಗ ಶಿವನಸ. ನಾನು ನೀನು ಪಂಚ ಪ್ರಾಣಿಟ್ಟು ಪ್ರೀತಿಸೀನಿ, ಆದರೂ ನೀ ಚಿಲ್ಲರ್ ಹೆಂಗ್ಸಂತ ನನಗೆ ಗೊತ್ತಾಗಲಿಲ್ಲ. ಚಿಲ್ಲರ್ ಹೆಂಗ್ಸಂತ ಗೊತ್ತಾದ್ರ ನಿನಗೆ ಪ್ರೀತಿ ಮಾಡ್ತಿರ್ಲಿಲ್ಲ ಗೆಳತಿ. ನೀ ನನ್ನ ಮರೆತು ಹೋದಿ. ಹೋಗು ಮುಂದಾಗ ನಾನು ತಿಳಿಲಿಲ್ಲ ಏನ ಗೆಳತಿ, ನಾನು ಬಡವಂತ ಗೆಳತಿ, ನಾ ಬಡವಂತತೆ ಅಣ್ಣ ಹೇಳಾಕತ್ತಾನ. ಬಂದಿ ನೀ ಮಿಸ್ಸ. ನಾನು ಅಪ್ಪಟ ಚಿನ್ನ ಬಂಗಾರ ಮುತ್ತು ರತ್ನ, ಇಂಥ ಹುಡುಗನು ಮಾಡ್ಕೊಂಡೆಲ್ಲ ನೀ ಮಿಸ್ಸ, ಇಂಥ ಹುಡುಗ ನಿನಗೆ ಸಿಗುವುದಿಲ್ಲ ಗೆಳತಿಯತ್ತೆ ಅಣ್ಣ ಹೇಳಾಕತ್ತಾನ. ದೇವ್ರು ಪಂಚಪ್ರಾಣಿಟ್ಟು ಪ್ರೀತಿಸಿದ್ದ ಹುಡುಗಿ ಬಿಟ್ಟು ಹೋದ್ರ ಎಷ್ಟು ನೋವಾತದ, ಪ್ರೀತಿ ಮಾಡ್ದವ್ರಿಗೆ ಗೊತ್ತ ದೇವ್ರು. ಹುಡುಗಿಯ ಚೀಪನ ನೀನು ನನ್ನ ಪಂಚಪ್ರಾಣಿಟ್ಟು ಪ್ರೀತಿಸಿದು ನನಗೆ ಮರ್ತು ಹೋದಿ ಗೆಳತಿ. ನಾ ತಿಳಿಲಿಲ್ಲ ನೀ ಚಿಲ್ಲರ್ ಹೆಂಗಸಂತ, ನನಗೆ ಗೊತ್ತಾಗಲಿಲ್ಲ. ನಾ ಬಡವಂತ ತಿಳಿದು ನನ್ನ ಬಿಟ್ಟು ಹೋದೆಲ್ಲ ಗೆಳತಿ. ನಾ ಬಡವನಾದರೂ ನಿನಗೆ ರಾಣಿಯಂಗ ಮುತ್ತು ರತ್ನದಂಗ ಕಾಯ್ತಿದ್ನ, ಕಾಪಾಡ್ಕೊಂತ ಹೋಗ್ತಿದ್ನ, ನಿನ್ನ ಅರಮನ್ಯಾಗ ಇಟ್ಟಂಗ ಇಡ್ತಿದ್ನಿ ಅಂತ ಅಣ್ಣ ಹೇಳಕತ್ತಾನ. ಹಚ್ಚ ಮಚ್ಚ ಸ್ವಚ್ಛ ನನ್ನ ಬಾಳಿಗೆ ಬೆಂಕಿ ಹಚ್ಚಿ ಹೋದೆಲ್ಲ ಗೆಳತಿ. ನಿನಗೆ ಪ್ರೀತಿ ಮಾಡಿದಕ್ಕೆ ನೀ ಇಂಥ ಮೋಸ ಮಾಡ್ತಿ ಅಂತ ನನಗೆ ಗೊತ್ತಾಗಲಿಲ್ಲ ಗೆಳತಿ. ನಾನು ನಿನಗೆ ಮೋಸ ಮಾಡಲಿಲ್ಲ, ನೀ ನನಗೆ ಎಂಥ ಮೋಸ ಮಾಡಿ ಹೋದೆಲ್ಲ ಗೆಳತಿ. ನನ್ನ ಜೀವಕ್ಕೆ, ನನ್ನ ಬಾಳಿಗೆ, ನನ್ನ ಪ್ರೀತಿಗೆ, ನನ್ನ ಹೃದಯಕ್ಕೆ ಬೆಂಕಿ ಹಚ್ಚಿ ಹೋದೆಲ್ಲ ಗೆಳತಿ, ಬೆಂಕಿ ಹಚ್ಚಿ ಹೋದೆಲ್ಲ ಅಂತ ಅಣ್ಣ ಹೇಳಕತ್ತಾನ. ರೊಕ್ಕ ರೊಕ್ಕ ಎಷ್ಟು ದಿವಸ ಕಾಪಾಡ್ತದೆ ಗೆಳತಿ. ರೊಕ್ಕ ಇದ್ದವನ್ನ ಬೆನ್ನ ಹತ್ತಿ ಶ್ರೀಮಂತನ ಮನೆಯಾಗ ಹೋಗಿ ಸೇರ್ಕೊಂಡೆಲ್ಲ ಗೆಳತಿ. ಬಡವನ ಗುಡಿಸಲ ನಿನಗೆ ಚಂದ ಅನಿಸಲಿಲ್ಲ, ಶ್ರೀಮಂತನ ಮನಿ ದೊಡ್ಡದಂತ ಹೋಗಿ ಸೇರ್ಕೊಂಡೆಲ್ಲ ಗೆಳತಿ ಅಂತ ಅಣ್ಣ ಹೇಳಕತ್ತಾನ. ಲಾ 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 ಲಾ. ಸ್ಕೂಲ ಸತ್ತಿವಾಗ ನಿನ್ನ ಪ್ರೇರಸ ನಿನ್ನ ಮ್ಯಾಲ ಹೈಸ್ಕೂಲ ಕಲಿಯುವಾಗ ಗೆಳತಿ, ನನ್ನ ಮನಸ್ಸ, ನಿನ್ನ ಪ್ರೀತಿ, ನನ್ನ ಕಣ್ಣು ಎಲ್ಲ ನಿನ್ನ ಮ್ಯಾಲ ಗೆಳತಿ, ನಿನ್ನ ಮ್ಯಾಲ. ಇವಾಲ ಹಾರತಿದ್ದೀಲ ಜ್ಞಾನವಾಗ ಮಾಡ್ತಿ ನೀನು ಪಾರಿವಾಳ ಇದ್ದಂಗ ಗೆಳತಿ. ನೀ ನನಗೆ ಪ್ರೀತಿ ಮಾಡ್ತೇತ ತಿಳಿದಿದ್ಯಾ, ನೀ ಮತ್ತೊಬ್ಬನ ಪ್ರೀತಿ ಮಾಡಿ ಹಾರಿ ಹೋದೆಲ್ಲ ಗೆಳತಿ, ಹಾರಿ ಹೋದೆಲ್ಲ. ನೀ ಹೊಯ್ಕೋತ ಹೋಗತ್ ಹೇಳಿ ಹೇಳಕತ್ತಾರ ಅಣ್ಣ, ನೀ ಹೊಯ್ಕೋತ ಹೋಗತ್ ಹೇಳಕತ್ತಾರ ಅಣ್ಣ. ನಮ್ಮ ಬೈ ಮೇಲೆ ಇಟ್ಟ ಗೆಳತಿ ನನಗೆ ಬಿಟ್ಟು ಹೋದೆಲ್ಲ, ನೀ ಸಿಕ್ಕರ ಸಣ್ಣಗೆ ಕಡಿತೀನಿ ಗೆಳತಿ. ನನಗೆ ಪ್ರೀತಿಯ ಪಾಠ ಉಣಿಸಿ ನನ್ನ ಮರೆಸಿ ನನಗೆ ಬೆಂಕಿ ಹಚ್ಚಿ ಸಾಯುವಂಗ ಮಾಡಿ ಹೋದೆಲ್ಲ ಗೆಳತಿ, ಸಾಯುವಂಗ ಮಾಡಿ ಹೋದೆಲ್ಲ.
ದೇವ್ರು ಸಾಂಗ್ ಸೂಪರ. ಬಾಳು ಬೈ ಸಾಂಗ್ ಹಾಡಿರೋ ಸಾಂಗ. ನಾ ಕರ್ದಾಗ ಬರುವಾಕಿ, ರಾತ್ರಿ ಹಗಲ ನೋಡದ ಬರ್ತಿದ್ದಿ ಗೆಳತಿ. ಈಗ ಯಾಕ ಕರೆದ್ರ ಬರುವಲ್ಲಿ ಗೆಳತಿ, ಯಾಕ ಕರೆದ್ರ ಬರುವಲ್ಲಿ ಗೆಳತಿ? ಫೋನ್ ಹಚ್ಚಿದ್ರ ಓಡಿ ಓಡಿ ಬರುವಾಕಿ, ಈಗ ಯಾರಿಗಂತ ಫೋನ್ ಹಚ್ಚಲಿ ಗೆಳತಿ? ಎಷ್ಟು ಸಲ ಫೋನ್ ಹಚ್ಚಿದ್ರು ನೀನು ಎತ್ತವಲ್ಲಿ ಗೆಳತಿ, ನೀ ಎತ್ತವಲ್ಲಿ. ಮಾಡಾಕಿ ಮಾಡಾಕಿ. ಫೋನ್ ಹಚ್ಚಿ ರಾತ್ರಿ ಹಗಲು ಅನ್ನೋದ ಮೆಸೇಜ್ ಮಾಡಿ ಕಾಡುವಾಕಿ ಗೆಳತಿ, ನನಗ ಕಾಡುವಾಕಿ. ಈಗ ಯಾಕೆ ಮಾಡುವಲ್ಲಿ ಮೆಸೇಜ್ ಗೆಳತಿ, ಈಗ ಯಾಕೆ ಕಾಡುವಲ್ಲಿ ಅಂತೇಳಿ ಅಣ್ಣ ಹೇಳಾಕತ್ತಾರ. ದೇವ್ರು ಈ ಸಾಂಗ್ ಹ್ಯಾಂಗ ಅಂತೇಳಿ ಕಾಮೆಂಟ್ ಮಾಡೋದು ಮರಿಬೇಡ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೆಂಗೆ ದೇವರು. ಹಾಗೆ ಇನ್ನ ಇನ್ಸ್ಟಾಗ್ರಾಮ್ ಒಳಗೆ ಹೋಗಿ ರಾಹುಲ್ ತೊಣಶಾಳ ಐಡಿ ಯಾರ್ಯಾರು ಫಾಲೋ ಮಾಡಿಲ್ಲ ಅಲ್ಲಿ ಹೋಗಿ ಫಾಲೋ ಮಾಡಿ ದೇವರು. ಅಲ್ಲಿ ಯಾವ ಕ್ವಶನ್ ಕೇಳ್ತ್ರಿ ಕೇಳ್ರಿ, ಆ ಸಾಂಗ್ ಕ್ವಶನ್ಗೂ ಆನ್ಸರ್ ಮಾಡಮು. ಯಾವ ಸಾಂಗ್ ರಿಯಾಕ್ಷನ್ ಮಾಡಂತ್ರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮು ದೇವರು. ಹಾಗೆ ಯೂಟ್ಯೂಬ್ ಒಳಗೆ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ದೇವರು. ಹಾಗೆ ಯಾವ ಸಾಂಗ್ ರಿಯಾಕ್ಷನ್ ಮಾಡಂತ್ರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವರು. ಹಾಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ದೇವರು. ನಿಮ್ಮಿಂದ ನಾನು, ನಮ್ಮಿಂದ ನೀವು ಇಲ್ಲ, ನಿಮ್ಮಿಂದ ನಾನು ದೇವರು. ಹಾಗೆ ಸಪೋರ್ಟ್ ನಿಮ್ಮ ಸದಾ ಪ್ರೀತಿ ಆಶೀರ್ವಾದ ಸಪೋರ್ಟ್ ಹೀಗೆ ಇರಲಿ ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಸಾಂಗ್, ಟ್ರೆಂಡಿಂಗ್ ಇರುವ ಸಾಂಗ್ ಹೊತ್ತು ತರ್ತೀನಿ, ರಿಯಾಕ್ಷನ್ ಮಾಡೋನು ದೇವರು. ಅಲ್ಲಿವರೆಗೂ ನಗು ನಗುತ್ತಾ ಇರಿ ದೇವರು. ಹಾಗೆ ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ದೇವರು. ಬರುತ್ತೇನೆ ಮುಂದಿನ ವಿಡಿಯೋದಲ್ಲಿ, ಹಾಗೆ ಕಾಯ್ತಾ ಇರಿ. ನಮಸ್ಕಾರ ದೇವರು.